ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಬುಧವಾರ ದಿವಸ ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದರು. ಮಂಡ್ಯ ಮತ್ತು ಮಾಲೂರಿಗೆ, ಕೋಲಾರ ಜಿಲ್ಲೆ ಮಾಲೂರಿಗೆ ಪ್ರಚಾರಕ್ಕೆ ಬಂದಿದ್ದರು. ಈತ ಎಂಥ ಪೆದ್ದ ಅಂದರೆ, ಮುಖ್ಯಮಂತ್ರಿಯನ್ನ ರಾಜ್ಯಾಧ್ಯಕ್ಷ ಅಂತ ಕರೀತಾರೆ, ರಾಜ್ಯಾಧ್ಯಕ್ಷರನ್ನ ಮುಖ್ಯಮಂತ್ರಿ ಅಂತ ಕರೀತಾರೆ. ತನ್ನದೇ ಸರ್ಕಾರವಿರುವಂಥ ರಾಜ್ಯದಲ್ಲಿ ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಅನ್ನುವಂಥ ಕನಿಷ್ಠ ಮಾಹಿತಿ ಇರಲಾರದೆ ಭಾಷಣವನ್ನು ಮಾಡ್ತಾರೆ. ಸಿದ್ದರಾಮಯ್ಯ ಅವರಿಗೆ ರಾಜ್ಯಾಧ್ಯಕ್ಷ ಅಂತ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರಿಗೆ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಕರೀತಾರೆ. ಇದನ್ನು ಕೇಳಿಕೊಂಡು ಪುಳಕಗೊಂಡು ವಿಡಿಯೋಗಳನ್ನು ಡಿ ಕೆ ಶಿವಕುಮಾರ್ ಅಭಿಮಾನಿಗಳು ಎಲ್ಲ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ತಮ್ಮ ಪಕ್ಷದ ನೇತಾರ ಈ ರೀತಿ ಸುಳ್ಳು ಹೇಳಿದಾನೆ, ಅಸಹ್ಯ ಇದು ಅಂತ ಡಿ ಕೆ ಶಿವಕುಮಾರ್ ಅಭಿಮಾನಿಗಳಿಗೂ ಅರ್ಥ ಆಗ್ತಾ ಇಲ್ಲ. ಇದನ್ನ ಅವಾಯ್ಡ್ ಮಾಡಲಿಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಸಿದ್ಧರಿಲ್ಲ. ರಾಹುಲ್ ಗಾಂಧಿ ಅವರಿಗೆ ಭಾರತೀಯ ಜನತಾ ಪಕ್ಷದ ಸ್ಟಾರ್ ಕ್ಯಾಂಪೇನರ್ ಅಂತ ಕರೀತಾರೆ. ಎಲ್ಲೆಲ್ಲಿ ರಾಹುಲ್ ಗಾಂಧಿ ಪ್ರಚಾರಕ್ಕೆ ಹೋಗ್ತಾರೋ ಅಲ್ಲೆಲ್ಲ ಭಾರತೀಯ ಜನತಾ ಪಕ್ಷ ವಿಜಯ ದುಂದುಭಿಯನ್ನ ಮೊಳಗಿಸತ್ತೆ, ಕೀರ್ತಿ ಪತಾಕೆಯನ್ನು ಹಾರಿಸುತ್ತೆ, ವಿಜಯ ಪತಾಕೆಯನ್ನು ಹಾರಿಸುತ್ತೆ. ಆದ್ದರಿಂದ ರಾಹುಲ್ ಗಾಂಧಿ ಹೆಚ್ಚು ಹೆಚ್ಚು ಚುನಾವಣಾ ಪ್ರಚಾರವನ್ನು ಮಾಡಬೇಕು ಅಂತ ಭಾರತೀಯ ಜನತಾ ಪಕ್ಷದವರು ಅಪೇಕ್ಷಿಸ್ತಾರೆ. ಕಾರಣ ಏನು? ಕಾರಣ ಏನು ಅಂದರೆ ಈತನ ಬಂಡವಾಳ ಬಯಲಾಗತ್ತೆ ಅಂತ. ಈತ ಎಷ್ಟು ಶತಮೂರ್ಖನಿದ್ದಾನೆ, ಎಷ್ಟು ದಡ್ಡನಿದ್ದಾನೆ, ಈತನಿಗೆ ಯಾವುದೇ ಮಾಹಿತಿ ಇರೋದಿಲ್ಲ, ಯಾವ ರೀತಿಯ ನರೇಟಿವ್ ಸೃಷ್ಟಿ ಮಾಡ್ಲಿಕ್ಕೆ ಹೋಗಿ ತಾನೇ ಮಾತಿನಿಂದ ಸಿಲುಕಿ ಹಾಕ್ತಾನೆ ಅನ್ನೋದಕ್ಕೆ ಈತನನ್ನು ಈ ರೀತಿ ಪ್ರಚಾರಕ್ಕೆ ಬಿಡಿ ಅಂತ ಭಾರತೀಯ ಜನತಾ ಪಕ್ಷದವರು ಅಲವತ್ಕೊಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಬಾರಿ ಈತ ಪಡೆದುಕೊಂಡಿರುವಂಥ ಒಂದು ನ ವಿಷಯವನ್ನು, ಅಂದರೆ ಯಾವ ವಿಷಯವನ್ನು ಇಟ್ಕೊಂಡು ಈ ಬಾರಿ ಈತ ಎಡಪ ಎಡಚರ್ ಈತನಿಗೆ ಟ್ರೈನಿಂಗ್ ಕೊಡೋದು ಎಡಚರು, ಅವರು ಈತನಿಗೆ ಕೊಟ್ಟಿರುವಂಥ ಶಿಕ್ಷಣ ಏನಪ್ಪಾ ಅಂದರೆ, ನೀನು ಭಾರತೀಯ ಜನತಾ ಪಕ್ಷವನ್ನು ಯಾವ ರೀತಿ ನಿಂದಿಸಬೇಕು ಅಂದರೆ ದೊಡ್ಡ ಹಗರಣ ಮಾಡಿದ್ದಾರೆ, ದೊಡ್ಡ ಹಗರಣ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದ್ದಾರೆ, ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೆ ಅನ್ನುವಂಥ ನರೇಟಿವ್ ಸೃಷ್ಟಿ ಮಾಡುವಂಥ ಈತನನ್ನು ಫೀಲ್ಡ್ಗೆ ಬಿಟ್ಟಿದ್ದಾರೆ. ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ? ಎಲೆಕ್ಟೊರಲ್ ಬಾಂಡ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ವಿಷಯವನ್ನು ರಾಹುಲ್ ಗಾಂಧಿ ಮೊದಲು ಆಲೋಚನೆ ಮಾಡ್ಕೋಬೇಕು ಮತ್ತು ಮನವರಿಕೆ ಮಾಡ್ಕೋಬೇಕಾಗಿದ್ದೇನೆಂದರೆ, ಇದೇ ಎಲೆಕ್ಟ್ರಲ್ ಬಾಂಡ್ನಲ್ಲಿ ಇವರದೇ ಪಕ್ಷ ಸಾವಿರದ ಆರುನೂರು ಕೋಟಿ ರೂಪಾಯಿಗಳನ್ನು ಪಡೆದಿದೆ. ಒಂದು ವೇಳೆ ಎಲೆಕ್ಟ್ರಲ್ ಬಾಂಡ್ ವಿಷಯವಾಗಿ ಇವರಿಗೆ ಭಿನ್ನಾಭಿಪ್ರಾಯ ಇದ್ರೆ ನಮ್ಮ ಪಕ್ಷ ಎಲೆಕ್ಟ್ರಲ್ ಬಾಂಡ್ನಿಂದ ದುಡ್ಡನ್ನು ಪಡೆಯೋದಿಲ್ಲ, ಪಾರ್ಟಿ ಫಂಡ್ ಪಡೆಯೋದಿಲ್ಲ ಅಂತ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹೇಳಬಹುದಿತ್ತು. ನಮಗೆ ನಿಮ್ಮ ದುಡ್ಡು ಬೇಡ, ನಮಗೆ ನಾವು ಬೇರೆ ರೀತಿ ಪಾರ್ಟಿ ಫಂಡ್ ತಗೋತೀವಿ ಅಂತ. ಅದೇನು ರೂಲ್ಸ್ ಅಲ್ಲ ಅದು. ಆದರೆ ರಾಹುಲ್ ಗಾಂಧಿ ಅದನ್ನೆಲ್ಲ ಮಾಡಲಾರ್ದೆ ಸಾವಿರದ ಆರುನೂರು ರೂಪಾಯಿ ಗುಳುಮ್ ಅಂತ ನುಂಗಿ ಹಾಕಿಕೊಂಡು ಈಗ ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿಯವರು ದೊಡ್ಡ ಹಗರಣ ಮಾಡಿದ್ದಾರೆ, ದೊಡ್ಡ ದೊಡ್ಡ ಬಿಸಿನೆಸ್ ಮ್ಯಾನ್ಗಳ ಕಡೆಯಿಂದ ಇಂಡಸ್ಟ್ರಿ ಇಂಡಸ್ಟ್ರಿಯಲಿಸ್ಟ್ಗೆಲ್ಲ ಹೆದರಿಸಿ ಬೆದರಿಸಿ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ಶಬ್ದ ಬಳಸೋದು ಕೇಳ್ತೀನಿ, ಹಫ್ತಾ ವಸೂಲಿ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ.
ಎಷ್ಟು ದಡ್ಡ ಇರಬಹುದು ಇವನು ಅಂತ ಆಲೋಚನೆ ಮಾಡ್ರಿ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೊಳ್ಳಿ, ಈತ ಅನಿಲ್ ಅಂಬಾನಿ ಜೇಬಿಗೆ ನರೇಂದ್ರ ಮೋದಿ ದುಡ್ಡು ಹಾಕ್ತಾ ಇದ್ದಾರೆ, ದುಡ್ಡು ಹಾಕ್ತಾ ಇದ್ದಾರೆ, ದುಡ್ಡು ಹಾಕ್ತಾ ಇದ್ದಾರೆ ಅಂತ ನಿರಂತರವಾಗಿ ಇಡೀ ಚುನಾವಣೆ ಪೂರ್ತಿ ಪ್ರಚಾರ ಮಾಡಿದರು. ಚೌಕಿದಾರ್ ಚೋರ್ ಹೈ, ಚೌಕಿದಾರ್ ಚೋರ್ ಹೈ, ಚೌಕಿದಾರ್. ಈ ಇಡೀ ದೇಶದ ಒಬ್ಬನೇ ಒಬ್ಬ ವ್ಯಕ್ತಿ ಇವರ ಮಾತನ್ನ ನಂಬಲಿಲ್ಲ. ಹಾಗಂತ ಈತನ ಜೊತೆ ಇರುವಂತ ಕರಟಕ ದಮನಕಗಳಿದಾವಲ್ಲ, ಅವರಾದ್ರೂ ಹೇಳ್ಬೇಕು, ಈ ವಿಷಯವನ್ನು ಇಟ್ಕೊಂಡು ನೀವು ಭಾಷಣ ಮಾಡಬೇಡಿ, ಈ ವಿಚಾರವನ್ನು ತೆಗೆದುಕೊಳ್ಳಿ, ನೀವು ಮಂಡ್ಯ ಮತ್ತು ಮಾಲೂರಲ್ಲಿ ಮಾತಾಡ್ಬೇಕಾದ್ರೆ ಈ ರೀತಿ ವಿಷಯ ಮಾತಾಡಬೇಕು, ಕರ್ನಾಟಕದಲ್ಲಿ ಯಾವ ವಿಚಾರ ಇಟ್ಕೊಂಡು ಮಾತಾಡಿದರೆ ಜನರಿಗೆ ಹೆಚ್ಚು ಇಷ್ಟ ಆಗತ್ತೆ, ಪಂಚ ಗ್ಯಾರಂಟಿ ಮೇಲೆ ಮಾತಾಡಿ, ನಾವು ಏನೇನು ಅನುಷ್ಠಾನ ಮಾಡಿದೀವಿ ಮಾತಾಡಿ, ರಾಷ್ಟ್ರದಲ್ಲಿ ಬಂದರೆ ಏನು ಮಾಡ್ತೀವಿ ಅನ್ನೋದು ಮಾತಾಡಿ. ಅದು ಬಿಟ್ಟು ಹಗರಣ ಹಗರಣ, ನರೇಂದ್ರ ಮೋದಿ ಕಳ್ಳ, ಹಪ್ತಾ ವಸೂಲಿಗಾರ ಅಂದ್ರೆ ಇಲ್ಲಿಯ ಜನ ನಂಬೋದಿಲ್ಲ ಅನ್ನೋದನ್ನ ಅವ್ರ ಜೊತೆ ಇರುವಂಥವ್ರು ಅವರಿಗೆ ಕನ್ವಿನ್ಸ್ ಮಾಡಬೇಕು. ಆದರೆ ಅದು ಯಾವುದು ಮಾಡಲಾರ್ದೆ ಒಬ್ಬ ಸ್ಟಾರ್ ಕ್ಯಾಂಪೇನರ್ ಬಂದಿದ್ದಾರೆ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ದೊಡ್ಡ ರ್ಯಾಲಿಗಳನ್ನು ಮಾಡಿಸಿ ರಾಹುಲ್ ಗಾಂಧಿ ಈ ರೀತಿ ಎಲ್ಲರೆದುರಿಗೂ ಪೆದ್ದ ಅನ್ಸ್ಕೊಳ್ಳುವಂಥ ಸ್ಥಿತಿಗೆ ಕಾಂಗ್ರೆಸ್ಸಿನ ಇಲ್ಲಿಯ ನಾಯಕರು ತಂದು ನಿಲ್ಲಿಸಿದ್ದಾರೆ. ಈತ ಮಾಡುವಂಥ ಹಳವಂಡಗಳು ಹೇಗಿರ್ತವೆ ಅಂತ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ನಿಮ್ಗೆ ಗೊತ್ತು, ದಿಲ್ಲಿ ಈಶಾನ್ಯದಲ್ಲಿ ಈಗ ಕನ್ಹಯ್ಯ ಕುಮಾರ್ನನ್ನು ನಿಲ್ಲಿಸಲಾಗಿದೆ, ಕಾಂಗ್ರೆಸ್ ಪಕ್ಷ ನಿಲ್ಲಿಸಿದೆ. ಅಲ್ಲಿ ಆ್ಯಕ್ಚುಲಿ ಸಂದೀಪ್ ದೀಕ್ಷಿತ್ ಚುನಾವಣೆ ನಿಲ್ಬೇಕಾಯ್ತು, ಶೀಲಾ ದೀಕ್ಷಿತ್ ಮಗ ಸಂದೀಪ್ ದೀಕ್ಷಿತ್ ನಿಜ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಮನುಷ್ಯ ಕಾಂಗ್ರೆಸ್ನಲ್ಲಿ. ಆಮ್ ಆದ್ಮಿ ಪಕ್ಷಕ್ಕೆ ಯಾರಾದರೂ ಕಂಟಕಪ್ರಾಯರಾಗಿದ್ರು ಇಬ್ಬರು ಕಾಂಗ್ರೆಸ್ನವರು, ಒಬ್ಬ ಅಜಯ್ ಮಾಕನ್, ಇನ್ನೊಬ್ಬ ಸಂದೀಪ್ ದೀಕ್ಷಿತ್. ಅಜಯ್ ಮಾಕನ್ ರಾಜ್ಯಸಭೆಗೆ ಹೋದರು, ಸಂದೀಪ್ ದೀಕ್ಷಿತ್ಗೆ ಇನ್ನೂ ಅವಕಾಶ ಸಿಕ್ಕಿಲ್ಲ, ಅವರ ಶಾಪ ವಿಮೋಚನೆ ಆಗಿಲ್ಲ. ಅವರನ್ನ ಆತ ದಿಲ್ಲಿಯ ಸ್ಥಳೀಯ, ಜೊತೆಗೆ ಆತನ ತಾಯಿ ಮೂರು ಟರ್ಮ್ಗೆ ಮುಖ್ಯಮಂತ್ರಿ ಆದಂಥವ್ರು. ಸಂಪೂರ್ಣವಾಗಿ ಜಿಯೋಗ್ರಫಿಕಲಿ, ಭೌಗೋಳಿಕವಾಗಿ ಮತ್ತು ಸಾಮಾಜಿಕವಾಗಿ ಅಲ್ಲಿಯ ಸ್ಥಳೀಯವಾಗಿ ಆತನಿಗೆ ಗೊತ್ತು ಗೊತ್ತಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಅದು. ಆದರೆ ಇವರು ಎಡಚರರ ಮಾತನ್ನು ಕೇಳಿ ರಾಹುಲ್ ಗಾಂಧಿ ಬಿಹಾರದ ಬೇಗುಸರಾಯಲ್ಲಿದ್ದಂಥ ಕನ್ಹಯ್ಯ ಕುಮಾರ್ ಅನ್ನುವಂಥ ರಾಷ್ಟ್ರದ್ರೋಹಿಯನ್ನು ತಗೊಂಬಂದು ಇಲ್ಲಿ ಕ್ಯಾಂಡಿಡೇಟ್ ಅಂತ ಹಾಕಿಬಿಡ್ತಾರೆ ಕಾಂಗ್ರೆಸ್ಸಿನಿಂದ ದಿಲ್ಲಿ ಈಶಾನ್ಯದಲ್ಲಿ. ಹಾಗಾದ್ರೆ ಬೇಗುಸರಾಯಿಗೆ ಯಾಕೆ ಹೋಗಿ ನಿಲ್ಲಿಲ್ಲ? ಕಳೆದ ಬಾರಿ ಬೇಗುಸರಾಯಿನಿಂದ ನಿಂತಿದ್ದ ಇದೇ ಕನ್ಹಯ್ಯ ಕುಮಾರ್. ಅದೇ ಯಾರು ಟುಕಡೆ ಟುಕಡೆ ಗ್ಯಾಂಗ್, ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ತೇರಾ ಕಾತಿಲ್ ಜಿಂದಾ ಹೈ ಅಂತೇಳಿ ಘೋಷಣೆ ಕೂಗಿದ್ನಲ್ಲ, ಆ ವ್ಯಕ್ತಿ ಬೇಗುಸರಾಯಲ್ಲಿ ನಿಂತು ಸುಮಾರು ಐದು ಹತ್ತತ್ರ ಐದು ಲಕ್ಷ ಮತಗಳಿಂದ ಸೋತಿರುವಂಥ ಮನುಷ್ಯ ಗಿರಿರಾಜ್ ಸಿಂಗ್ ಎದುರುಗಡೆ. ಸಿ ಪಿ ಐನಿಂದ ಕಳೆದ ಬಾರಿ ಚುನಾವಣೆ ನಿಲ್ಲಿಸಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಏನು ಇವನು ಆಟಾಟೋಪ ನೋಡ್ಬೇಕಾಗಿತ್ತು ಅವಾಗ. ಇಡೀ ದೇಶದಲ್ಲಿರುವಂಥ ಎಡಚರೆಲ್ಲ ಬಂದು ಜಾವೇದ್ ಅಖ್ತರಿಂದ ಹಿಡಿದು ಎಲ್ಲರೂ ಬಂದು ಕೂತ್ಕೊಂಡಿದ್ರಲ್ಲಿ ಬೇಗುಸರಾಯಲ್ಲಿ. ಏನೋ ದೊಡ್ಡ ಸಾಧಿಸ್ಬಿಡ್ತಾನೆ ಅಂತ. ಯಾಕಂದ್ರೆ ಭೂಮಿಯಾರ್ ಬ್ರಾಹ್ಮಣರ ನಾಯ ನಿರ್ಣಾಯಕ ಮತಗಳಿರುವಂಥ ಕ್ಷೇತ್ರ ಅದು. ಈತ ಕೂಡ ಭೂಮಿಯಾರ್ ಬ್ರಾಹ್ಮಣ, ಗೆದ್ದು ಬಿಡ್ತಾನೆ ಈತ, ಎಡಚರ ಗೆದ್ದು ಬಿಡ್ತಾನೆ. ಈತ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಗೆ ಸೆಡ್ಡು ಹೊಡೆಯುವಂಥ ವ್ಯಕ್ತಿ. ಏನು ಆತನ ಮೇಲೆ ಬ್ಯಾಂಕ್ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಎಲ್ಲರೂ ಕೂಡಿ ಆತನ ಪ್ರಚಾರ ಮಾಡಿದ್ರು, ಸೋತು ಸುಣ್ಣಾಗಿ ಹೋದ. ಹೀಗಿದ್ದವನನ್ನು N S U I president ಮಾಡಿದರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಒಂದೇನಿದೆ ಅಂದರೆ, ತನಗೆ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಆದರೆ ನಾಯಕತ್ವದ ಆಸೆ ಇರಬಾರ್ದು. ನೋಡಿ ಇವ್ರದ್ದು ಮಜಾ ಹೇಗಿದೆ ಇವ್ರ ಫ್ಯಾಮಿಲಿದು ಅಂದರೆ, ಸೋನಿಯಾ ಗಾಂಧಿದು ಒಂದು ತೀರ್ಮಾನ ಇದೆ. ಏನಂದರೆ, ನನ್ನ ಮಗನಿಗೆ ಕಂಟಕಪ್ರಾಯ ಆಗುವ ಮಗಳಾದರೂ ಕೂಡ ಅವಳನ್ನು ತೊಡೆದು ಹಾಕಬೇಕು, ಪಕ್ಕದಲ್ಲಿ ಇಟ್ಕೋಬಾರ್ದು ಅನ್ನುವಂಥ ಧೃತರಾಷ್ಟ್ರ ಪ್ರೇಮ ಆಕೆ ಅದು. ಒಳ್ಳೊಳ್ಳೆ ನಾಯಕರಿದ್ರಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ಇದ್ರು. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಏವಿಯೇಷನ್ ಮಿನಿಸ್ಟರ್ ಆಗಿ ಇನ್ನಿಲ್ಲದ ಹಾಗೆ ಕೆಲಸ ಮಾಡಿ ಮಧ್ಯಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಸ್ಕೊಂಬಂದರು, ಹಳ್ಳಿ ಹಳ್ಳಿಗೆ ಓಡಾಡಿದರು. ಸಚಿನ್ ಪೈಲಟ್ ಆತನ ಹಲ್ಲನ್ನೇ ಕಿತ್ತು ಹಾಕಿಬಿಟ್ರು. ಆತ ಕೇವಲ ಬಂಡಾಯ ಮಾಡೋದು ಬಿಟ್ಟರೆ ರಾಜಸ್ಥಾನದಲ್ಲಿ ಬೇರೆ ಏನನ್ನೂ ಮಾಡಲಿಲ್ಲ. ಜಿತಿನ್ ಪ್ರಸಾದ್, ಯಾರ್ಯಾರು ಯುವಕರು ಕಾಂಗ್ರೆಸ್ಸಿಗೆ ಬರ್ತಾರೋ ಅವರ ಹಲ್ಲು ಕಿತ್ತ ಹಾವನ್ನು ಮಾಡಲಾಗತ್ತೆ, ವಿದೂಷಕರನ್ನಾಗಿ ಮಾಡಲಾಗತ್ತೆ. ಇವರು ಬೆಳೀತಾ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಅವ್ರನ್ನ ಹೊರ ಹಾಕುವಂಥ ಪ್ರಕ್ರಿಯೆ ಶುರುವಾಗತ್ತೆ. ಇವತ್ತು ಸಚಿನ್ ಪೈಲಟ್ ಅಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಜಿತಿನ್ ಪ್ರಸಾದ್ ಮತ್ತು ಜ್ಯೋತಿರಾದಿತ್ಯ ಸಿಂಧ್ಯಾ ಬಿ ಜೆ ಪಿಯಲ್ಲಿ ಇನ್ನಿಲ್ಲದ ಹಾಗೆ ಬೆಳೆದು ಸಚಿವ ಸ್ಥಾನದವರೆಗೂ ಬಂದು ನಿಂತಿದ್ದಾರೆ. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಈಗ ಈತನನ್ನು ಕರ್ಕೊಂಬಂದಿದ್ದು ಯಾಕೆ ಕನ್ಹಯ್ಯ ಕುಮಾರ್ನ? ಈತ ನನ್ನ ಕುರ್ಚಿಗೆ ಅಡ್ಡಗಾಲಾಗಲಾರ್ದ ಒಂದನೇದ್ದು. ಎರಡನೇದು, ಬಿಹಾರದಲ್ಲಿ ಪಕ್ಷವನ್ನು ಕಟ್ಟಬೇಕು, ಯಾರೂ ಇಲ್ಲ, ಅದಕ್ಕೋಸ್ಕರ ಈತನನ್ನು ಇಟ್ಕೋಬೇಕು, ಯಾಕೆ ಬಿಹಾರಿ ವ್ಯಕ್ತಿ ಈತ. ಅಲ್ಲಿ ಪಕ್ಷ ಪೂರ್ತಿ ನಿತ್ರಾಣ ಆಗಿ ಹೋಗಿದೆ. ಆದರೆ ಮಜಾ ನೋಡಿ, ಬೇಗುಸರಾಯಲ್ಲಿ ಈತನ ನಿಲ್ಲಿಸಬೇಕು, ಸಿ ಪಿ ಐ ಕ್ಯಾಂಡಿಡೇಟ್ ಅಲ್ಲಿ ಹಾಕಿದ್ದಾರೆ. ಯಾಕೆ ಈತನಿಗೆ ಅಲ್ಲಿ ಅವಕಾಶ ಕೊಡೋದಿಲ್ಲ ಅಂದರೆ, ಲಾಲು ಯಾದವ್ ಒಂದು ಟೆನ್ಷನ್ ಇದೆ, ಆತಂದು ಧೃತರ ಧೃತರಾಷ್ಟ್ರ ಪ್ರೇಮ. ಯಾರೇ ಬರಲಿ ಕನ್ಹಯ್ಯ ಕುಮಾರ್ ಬರಬಾರ್ದು ಅಂತಾರೆ. ಯಾಕೆಂದರೆ ಕನ್ಹಯ್ಯ ಕುಮಾರ್ ಪ್ರಖರವಾದಂಥ ವಾಗ್ಮಿ. ಈತ ಚಂಡಾಳ ಮಾತು ಬೇರೆ, ರಾಷ್ಟ್ರದ್ರೋಹಿ ಮಾತು ಬೇರೆ, ಬಟ್ ಮಾತುಗಾರಿಕೆಯಲ್ಲಿ, ಮೊನಚು ಮಾತುಗಾರಿಕೆಯಲ್ಲಿ ಆತನನ್ನು ಯಾರೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳು ಸತ್ಯ ಎಲ್ಲವನ್ನೂ ಅರಗಿಸ್ಕೊಂಡು ಮಾತನಾಡುವ ವ್ಯಕ್ತಿ. ಹೌದು ಹೌದು ಅನ್ಸ್ಬಿಡ್ಬೇಕು ನಿಮಗೆ. ಹೇಳೋದೆಲ್ಲ ಸುಳ್ಳಾಗಿರುತ್ತೆ, ಹೇಳೋದೆಲ್ಲ ದೇಶದ್ರೋಹಿ ವಿಚಾರಗಳೇ ಮಾತಾಡೋದಾತ. ಆದರೆ ಮಾತನಾಡಿ ಸಮೂಹಿತಗೊಳಿಸಬಲ್ಲ. ಲಾಲು ಯಾದವ್ ಟೆನ್ಷನ್ ಏನು, ಎಲ್ಲಿ ಈತ ಬಿಹಾರದಲ್ಲಿ ಶೈನ್ ಆಗಿಬಿಟ್ರೆ, ಅದು ಬಿಹಾರಿ ಭಾಷೆಯಲ್ಲಿ ಬೇರೆ, ಬಿಹಾರಿ ಹಿಂದಿ ಭಾಷೆಯಲ್ಲಿ ಬೇರೆ ಮಾತಾಡ್ತಾನ ಮನುಷ್ಯ. ತೇಜಸ್ವಿ ಯಾದವ್ ಸಮಸ್ಯೆ ಆಗ್ಬಿಡುತ್ತೆ ಅಂತ ಬೇಗುಸರಾಯಲ್ಲಿ ಈತ ಬೇಡ ಅಂತ ಓಡಿಸ್ಬಿಟ್ರು. ಲಾಲು ಯಾದವ್ಗೂ ರಾಹುಲ್ ಗಾಂಧಿಗೂ ಕುಟುಂಬ ತೀರಾ ಆಪ್ತವಾಗಿರುವಂಥ ಕುಟುಂಬ. ಯಾವ ಮಟ್ಟಿಗೆ ಅಂತಂದರೆ ಚಂಪಾರನ್ ಮಟನ್ ಮಾಡಿ ಇಬ್ಬರು ತಿನ್ನೋ ಮಟ್ಟಿಗೆ ಭಾಳ ಆಪ್ತರು ಇವರು. ಲಾಲು ಯಾದವ್ನ ತಪ್ಪಿಸ್ ಅವ್ರನ್ನ ಬದಿಗಿರಿಸಿ ಕಾಂಗ್ರೆಸ್ಸನ್ನು ಬೆಳೆಸಲಿಕ್ಕೆ ಆತ ಬಿಡಲ್ಲ ಅಲ್ಲಿ ಕನ್ಹಯ್ಯ ಕುಮಾರ್ನನ್ನು. ಅದಕ್ಕೇನು ಮಾಡಬೇಕು, ಹೇಗಾದರೂ ಮಾಡಿ ಈತನನ್ನು ತಂದು ದಿಲ್ಲಿಯಲ್ಲಿ ಸ್ಥಾಪಿಸಬೇಕು ಅಂತ ಕರ್ಕೊಂಬಂದಿದ್ದಾರೆ. ಈ ಬಾರಿ ಈತ ಯಾವ ಮನೋಜ್ ತಿವಾರಿ ಅಲ್ಲಿ ಕ್ಯಾಂಡಿಡೇಟು, ಸ್ಥಳೀಯವಾಗಿ ಭಾಳಷ್ಟು ಹೆಸರು ಮಾಡಿದಂಥ ಮನುಷ್ಯ ಮನೋಜ್ ತಿವಾರಿ, ಸಭ್ಯಸ್ಥ, ದಿಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿರುವಂಥ ಕ್ಯಾಂಡಿಡೇಟು, ಗೆಲ್ಲುವುದರಲ್ಲಿ ಅನುಮಾನವನ್ನೇ ಇಟ್ಕೊಳ್ಳೋದಿಲ್ಲ. ಆತನೆದುರಿಗೆ ಈತನನ್ನು ಸ್ಥಾಪಿಸಲಾಗಿದೆ. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಪಕ್ಷದ ಪೆದ್ದತನ ಮತ್ತು ಅವರು ಮಾಡುವಂಥ ಹಳವಂಡಗಳು ಹೇಗಿರ್ತವೆ ಅನ್ನೋದಕ್ಕೆ ಇದು ಉದಾಹರಣೆ. ಈಗ ಅವ್ರು ಹೇಳ್ತಾರೆ, ಭಾಷಣ ಮಾಡ್ತಾ ಮಾಡ್ತಾ ಇಪ್ಪತ್ತೆರಡು ಬಿಸ್ನೆಸ್ ಮ್ಯಾನ್ಗಳಿಗೆ ಭಾರತ ದೇಶವನ್ನು ಅಡವಿಡಲಾಗಿದೆ, ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಷ್ಟ್ರವನ್ನು ನಡೆಸ್ತಾ ಇದ್ದಾರೆ.
ಈ ಮನುಷ್ಯನಿಗೆ ಗೊತ್ತಿಲ್ಲ, ನರೇಂದ್ರ ಮೋದಿ ಮುಂದಿನ ಐದು ವರ್ಷಗಳ ಕಾಲ ಈ ದೇಶದ ಎಂಬತ್ತೈದು ಕೋಟಿ ಬಡವರಿಗೆ ಉಚಿತವಾಗಿ ದವಸ ಧಾನ್ಯ ಸಿಗುವ ಹಾಗೆ ಮಾಡಿದ್ದಾರೆ. ಯಾರೂ ಪೌಷ್ಟಿಕ ಆಹಾರ ಇರಲಾರದ ಹಾಗೆ ನರಳಬಾರದು ಅಂತ ಮಾಡಿದ್ದೆ ನರೇಂದ್ರ ಮೋದಿ. ಇದನ್ನು ಈತ ಮರೆಮಾಚಲಿಕ್ಕೆ ಹೋಗ್ತಾನೆ. ಇಡೀ ದೇಶ ಎಲ್ಲಿಯೂ ಕಗ್ಗತ್ತಲಿನಲ್ಲಿರಬಾರ್ದು, ಕುಗ್ರಾಮದಲ್ಲಿ ಕೂಡ ಬೆಳಕಿರಬೇಕು ಅಂತ ಮಾಡಿದಂಥ ಸಂಕಲ್ಪವನ್ನು ಸಾಕಾರಗೊಳಿಸಿದ್ದು ನರೇಂದ್ರ ಮೋದಿ. ಇದು ಈತನ ಗಲ ಗಮನಕ್ಕೆ ಬರೋದಿಲ್ಲ. ನಲ್ ಸೆ ಜಲ್ ಅನ್ನುವಂಥ ಯೋಜನೆ ಮಾಡಿ ಹಳ್ಳಿ ಹಳ್ಳಿಯಲ್ಲಿಯೂ ನೀರು ತರಲಿಕ್ಕೆ ಕಾರಣೀಭೂತ ಆಗಿದ್ದು ನರೇಂದ್ರ ಮೋದಿ. ಈ ಮನುಷ್ಯ ಅದನ್ನು ಮರೆಮಾಚ್ತಾರೆ. ಒಬ್ಬ ವ್ಯಕ್ತಿ ಸಂಕಲ್ಪವನ್ನು ಮಾಡಿ ಸಿದ್ಧಿಸಿರುವುದು ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ. ಈ ಮನುಷ್ಯ ಜಾತಿವಾರು ಹಿಂದೂಗಳನ್ನು ಒಡೆಯುವ ಕೆಲಸ ಮಾಡೋದು. ಎಷ್ಟು ಜನ ಬಿ ಸಿ ಅವರಿದ್ದಾರೆ I A S officers, ಎಷ್ಟು ಜನ ಬಿ ಸಿ ಅವರಿದ್ದಾರೆ I P S officers, ಸಂಖ್ಯೆ ಹಾಕ್ಕೊಂಡು ಕೊಡ್ತಾನೆ. ದೇಶವನ್ನು ಮುನ್ನಡೆಸುವಾಗ ಒಬ್ಬ ವ್ಯಕ್ತಿಯ ಅರ್ಹತೆ, ಸಾಮರ್ಥ್ಯ, ಕ್ಷಮತ್ವ ಮುಖ್ಯ ಆಗಬೇಕೇ ವಿನಃ ಆತ ಯಾವ ಜಾತಿಯವನು ಅನ್ನೋದನ್ನು ನೋಡಿಕೊಂಡು ಆ ಸ್ಥಾನದಲ್ಲಿ ತಂದು ಕೂರ್ಸಕ್ಕಾಗೋದಿಲ್ಲ. ಒಬ್ಬ ವ್ಯಕ್ತಿ I A S ಆಗೋವರೆಗೂ ಆತನಿಗೆ ಮೀಸಲಾತಿಯನ್ನು ಕೊಡ್ತೀರಿ, ಅದಾದ್ಮೇಲೆ ಹುದ್ದೆ ಕೊಟ್ಟಾದ್ಮೇಲೆ ಯಾವ ಸ್ಥಾನಕ್ಕೆ ಬರಬೇಕು, ಈತ ಬಿ ಸಿ ಆಗಿದ್ದಾನೆ, ಈತ ಎಸ್ ಸಿ ಆಗಿದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಕುರ್ಚಿಗಳನ್ನು ಕೊಡೋಕ್ಕಾಗೋದಿಲ್ಲ. ಓದಲಿಕ್ಕೆ ಸಹಾಯ ಮಾಡಿ, ಧನ ಸಹಾಯ ಮಾಡಿ, ಬೆಳೆಯಲಿಕ್ಕೆ ಸಾಮಾಜಿಕವಾದ ಸವಲತ್ತುಗಳನ್ನು ಕೊಡಿ. ಅದಾದಮೇಲೆ ಒಂದು ಸ್ಥಾನಕ್ಕೆ ಬಂದ ಮೇಲೆ ಅವರವರು ತಮ್ಮ ಅರ್ಹತಾನುಸಾರ, ಸಾಮರ್ಥ್ಯಾನುಸಾರ ತಮ್ಮ ತಮ್ಮ ಪದವಿಗಳನ್ನು, ತಮ್ಮ ಹುದ್ದೆಗಳನ್ನು ಅಲಂಕರಿಸ್ತಾರೆ. ಈ ಕನಿಷ್ಠ ಜ್ಞಾನ ಈ ರಾಹುಲ್ ಗಾಂಧಿಗೆ ಇಲ್ಲ. ಈತನನ್ನು ಕರ್ಕೊಂಬಂದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಪಲ್ಲಕ್ಕಿ ಸೇವೆಯನ್ನು ಮಾಡ್ತಾರೆ ಮೇಣದಲ್ಲಿ ಕೂಡಿಸ್ಕೊಂಡು. ಕಾಂಗ್ರೆಸ್ ಪರಿಸ್ಥಿತಿ ಏನಾಗತ್ತೆ ಭಾರತ ದೇಶದಲ್ಲಿ ಅನ್ನೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.